ಮಳೆಗಾಲ ಬಂತಂದ್ರೆ ಸಾಕು, ಆ ಜನರಿಗೆ ಆತಂಕ ಶುರುವಾಗುತ್ತೆ. ಜಿಟಿ ಜಿಟಿ ಮಳೆ ಒಂದ್ ಕಡೆಯಾದ್ರೆ ಹಳ್ಳ ದಾಟೋದೇ ಸವಾಲಾಗಿದೆ. ಕಾಲು ಸಂಕಗಳನ್ನ ದಾಟಿ ಹೋಗೋದೇ ಸರ್ಕಸ್ ಆಗ್ಬಿಟ್ಟಿದೆ.
ಜಾರ್ತಾ ಇದೆ ಕೂಡ ಆ ಸೇತುವೆ. ಅದರಿಂದ ಒಂದು ಕಾಂಕ್ರೀಟ್ನ ವ್ಯವಸ್ಥೆ ಬೇಕು ಅಂತ ಕೇಳ್ತೀನಿ.
ಕಾಲು ಜಾರುವಂತಿಲ್ಲ, ಆಯ ತಪ್ಪುವಂತಿಲ್ಲ, ಒಂಚೂರು ಯಾಮಾರಿದ್ರೂ ಹೊಳೆಪಾಲು ಗ್ಯಾರಂಟಿ. Udupi ಜಿಲ್ಲೆ ಬೈಂದೂರಿನ ಹಾರ್ಮಣ್ ಜನರ ಸಂಕಷ್ಟ ಅಷ್ಟಿಷ್ಟಲ್ಲ. ಸುರಿಯುತ್ತಿರುವ ಮಳೆಯಲ್ಲಿ ಜೀವನವೇ ಒಂದು ಸವಾಲಾದ್ರೆ ಕಾಲು ಸಂಕ ದಾಟಿ ಹೋಗೋದೇ ಮತ್ತೊಂದು ಸರ್ಕಸ್. ಮಳೆಗಾಲ ಬಂತಂದ್ರೆ ಈ ಕಾಲುವೆಯಲ್ಲಿ ನೀರು ಬೋರ್ಗರೆಯುತ್ತದೆ. ಹೀಗಾಗಿ ಊರಿನ ಜನರೇ ಸೇರಿ ಅಡಿಕೆ, ತೆಂಗು ಮರಗಳನ್ನ ಬಳಸಿ ಕಾಲು ಸಂಕ ನಿರ್ಮಿಸಿದ್ದಾರೆ. ಜಿಟಿ ಜಿಟಿ ಮಳೆ ನಡುವೆ ಕಾಲು ಸಂಕ ದಾಟಿಕೊಂಡೇ ಜೀವನ ಮಾಡ್ತಿದ್ದಾರೆ.
ಈ ಮಳೆಗಾಲದಲ್ಲಿ ಇದೇ ಸೇತುವೆ ಮೇಲೆ ಬರಬೇಕು, ರೋಡ್ನ ವ್ಯವಸ್ಥೆ ಇಲ್ಲ. ನಾನಷ್ಟೇ ಅಲ್ಲ, ನನ್ನ ತಂಗಿರು ಕೂಡ ಇದೇ ಸೇತುವೆ ಮೇಲೆ ಬರಬೇಕಾಗಿ ಬರುತ್ತೆ. ದಿನಾಲೂ ಒಬ್ಬರು ಕರ್ಕೊಂಡು ಹೋಗಬೇಕು, ಒಬ್ಬರು ಕರ್ಕೊಂಡು ಬರಬೇಕಾಗತ್ತೆ. ಮನೇಲಿರೋದು ಅಮ್ಮ ಒಬ್ಬಳೇ. ಜಾರ್ತಾ ಇದೆ ಕೂಡ ಆ ಸೇತುವೆ. ಅದರಿಂದ ಒಂದು ಕಾಂಕ್ರೀಟ್ನ ವ್ಯವಸ್ಥೆ ಬೇಕು ಅಂತ ಕೇಳ್ತೀನಿ.
ಮಳೆ ಹೆಚ್ಚಾದ್ರೆ ತೊರೆಯಲ್ಲಿ ನೀರು ಮತ್ತಷ್ಟು ಹೆಚ್ಚಾಗುತ್ತೆ. ಈ ವೇಳೆ ಅಪಾಯದ ನಡುವೆ ಕಾಲು ಸಂಕ ದಾಟಬೇಕು. ಶಾಲಾ ಮಕ್ಕಳು, ಕಾಲೇಜು ವಿದ್ಯಾರ್ಥಿಗಳು, ಮಹಿಳೆಯರಂತೂ ಕಾಲು ಸಂಕ ದಾಟಲು ಪಡುವ ಕಷ್ಟ ಅಷ್ಟಿಷ್ಟಲ್ಲ. ಇನ್ನು ಅನೇಕರು ಕಾಲು ಸಂಕ ದಾಟುವಾಗ ಹೊಳೆಗೆ ಬಿದ್ದು ಜೀವ ಕಳ್ಕೊಂಡಿದ್ದಾರೆ. ಬೈಂದೂರು ಭಾಗದಲ್ಲಿ ಇಂತಹ 400ಕ್ಕೂ ಅಧಿಕ ಕಿರು ಸೇತುವೆಗಳಿವೆ. ನರೇಗಾ ಯೋಜನೆಯಡಿ ಈ ಕಿರು ಸೇತುವೆಗಳ ನಿರ್ಮಾಣಕ್ಕೆ ಅನುದಾನ ಸಿಗ್ತಿತ್ತು. ಆದ್ರೀಗ ಅದು ಕೂಡ ಬಂದಾಗಿದೆ. ಕಾಲು ಸಂಕಗಳು ಕಾಲು ಸಂಕಗಳಾಗೇ ಉಳಿದಿವೆ.
ತಹಸೀಲ್ದಾರರಿಗೆ, ACಗೆ, DCಗೆ ಎಲ್ಲ ಅರ್ಜಿ ಕೊಟ್ಟು ನಮಗೆ ರಸ್ತೆ ಆಗಬೇಕಂತ ಇದು ಮಾಡಿದ್ರು. ಅವರು ಕೂಡ ರಸ್ತೆ ಆಗಬೇಕಂತ ಹೇಳಿದರು. ಆದರೆ ಅದರಿಂದ ನಮ್ಗೆ ಯಾವುದೂ ಒಂದು ರಸ್ತೆ ವ್ಯವಸ್ಥೆ ಮಾಡ್ತಾ ಇಲ್ಲ ಇಲ್ಲಿ. ಅದಕ್ಕೆ ನಾವು ಒಂದು ಕೈಯಲ್ಲಿ ಅಡಿಕೆ ಮರ ಹಾಕಿಬಿಟ್ಟು ಅದಕ್ಕೆ ಕಾಲು ಸಂಕ ಮಾಡಿ ಅದರಿಂದ ಶಾಲೆ ಮಕ್ಕಳನ್ನ ಕಳಿಸ್ತಾ ಇದ್ದೇವೆ. ಅದರಲ್ಲಿ ಏನೇ ಅನಾಹುತ ಆದರೂ ಕಡೆಗೆ ನೀವು ಯಾಕೆ ಇದು ಹೊಣೆ ಆಗ್ತೀರಾ ಅದಕ್ಕೆ.
ಏನೇ ಹೇಳಿ ಜೀವ ಕೈಯಲ್ಲಿ ಹಿಡಿದು ಹೆಜ್ಜೆ ಹಾಕುವ ಇಂತಹ ಕಾಲು ಸಂಕಗಳ ಜಾಗದಲ್ಲಿ ಸೇತುವೆಗಳನ್ನ ನಿರ್ಮಿಸಬೇಕು. ಸರ್ಕಾರ ಈ ನಿಟ್ಟಿನಲ್ಲಿ ಯೋಚಿಸಿ ಹೆಜ್ಜೆ ಹಾಕಬೇಕಿದೆ. ಈ ಜನರ ನಿತ್ಯದ ಆತಂಕಕ್ಕೆ ತೆರೆ ಎಳೆಯಬೇಕಿದೆ. ಪ್ರಜ್ವಲ್ ಅಮೀನ್, TV9, Udupi.